Hi guys, welcome to learn with Prathima YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇಂದು ನಾವು ಮಕ್ಕಳ ಆರೋಗ್ಯಕ್ಕೆ ತುಂಬ ಮುಖ್ಯವಾದಂತಹ ಪಲ್ಸ್ ಪೋಲಿಯೋ ಲಸಿಕೆ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಮತ್ತೇಕೆ ತಡ, ಬನ್ನಿ ವಿಡಿಯೋ ನೋಡುವ. ಮೊದಲಿಗೆ ಪಲ್ಸ್ ಪೋಲಿಯೋ ಅಂದರೆ ಏನು, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಪಲ್ಸ್ ಪೋಲಿಯೋ ಒಂದು ಮೌಖಿಕ ಅಂದರೆ ಓರಲ್ ವ್ಯಾಕ್ಸಿನೇಷನ್. ಸೊ ಇದು ಯಾವುದೇ ಪೋಲಿಯೋ ಆ ರೋಗವನ್ನು ಬಂದರೂ ತಡೆಗಟ್ಟುವಂತಹ ಶಕ್ತಿ ಇದಕ್ಕೆ ಇರುತ್ತೆ. ಸೊ ಹಾಗಾಗಿ ಇದೊಂದು ಮೌಖಿಕ ಲಸಿಕೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಪೋಲಿಯೋ ರೋಗ ಅಂದರೆ ಏನು, ಇದರ ಗುಣಲಕ್ಷಣಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪೋಲಿಯೋ ಒಂದು ವೈರಸ್ನಿಂದ ಉಂಟಾಗುವಂಥ ರೋಗ. ಸೊ ಇದು ಮಕ್ಕಳ ನರವ್ಯವಸ್ಥೆಗೆ ಹಾನಿ ಮಾಡುತ್ತಿರ್ಬೋದು, ಅಥವಾ ಕೈ ಕಾಲು ಶಾಶ್ವತವಾಗಿ ಪ್ಯಾರಲಿಸಿಸ್ ಆಗುವಂತಹ ಸಾಧ್ಯತೆ ತುಂಬ ಇರುತ್ತೆ. ಸೊ ಸೊ ಪ್ಯಾರಲಿಸಿಸ್ ಅಂದರೆ ಲಕ್ವ ಅಂತ ಹೇಳ್ತಾರೆ. ಸೊ ಈ ಥರ ಬರುವಂತಹ ಕ ರೋಗ ಆಗಿರುತ್ತೆ. ಮತ್ತು ಪಲ್ಸ್ ಪೋಲಿಯೋ ಲಸಿಕೆಯನ್ನು ಯಾರಿಗೆ ಹಾಕಿಸ್ಬೇಕು ಹಾಗಾದರೆ? ಸೊ ಹೇಳ್ತೀನಿ ಬನ್ನಿ. ಪಲ್ಸ್ ಪೋಲಿಯೋನ ಜೀರೋ ಇಂದ ಐದು ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಕೊಡಿಸ್ಬೇಕು. ಅಂದರೆ ಆಗ ಹುಟ್ಟಿರುವಂತಹ ಮಕ್ಕಳಿಂದ ಐದು ವರ್ಷದ ಒಳಪಟ್ಟಂತಹ ಎಲ್ಲ ಮಕ್ಕಳಿಗೂ ನಾವು ಲಸಿಕೆನ ಕೊಡಿಸ್ಬೇಕು. ಈ ಲಸಿಕೆ ಬಗ್ಗೆ ನೀವು ಆಗಾಗಲೇ ನೋಡಿ ಕೇಳಿರ್ತೀರ, ಮತ್ತು ಕೆಲವರು ಕೊಡಿಸಿರ್ತೀರ, ಮತ್ತು ಕಂಪಲ್ಸರಿ ಎಲ್ಲ ಕೊಡಿಸ್ಲೇಬೇಕು. ಇದು ಐದು ಆಗ ಹುಟ್ಟಿದ ಮಕ್ಕಳಿಂದ ಐದು ವರ್ಷಗಳ ಒಳಪಟ್ಟಂಥ ಮಕ್ಕಳಿಗೆ ಕಂಪಲ್ಸರಿ ಕೊಡಿಸಿ. ಸೊ ಮಕ್ಕಳೇನು ಹೆದರ್ಕೊಳ್ಳುವಂಥ ವಿಷಯ ಏನಲ್ಲ, ಏಕೆಂದರೆ ಲಸಿಕೆ ಹೇಗೆ ಹಾಕ್ತಾರೆ ಅಂತ ಭಯ ಪಡ್ಕೊಳ್ಳೋವಂಥದ್ದೇನಿಲ್ಲ. ಸೊ ಇದೊಂದು ಎರಡು ಬಾಯಿಗೆ ಎರಡು ಹನಿ ಹಾಕುವಂತಹ ಔಷಧಿ ಅಷ್ಟೇ, ಯಾವುದೇ ಇಂಜೆಕ್ಷನ್ನು ಇಲ್ಲ ಮತ್ತು ನೋವು ಇಲ್ಲದೆ ಭಯ ಪಡುವಂತಹ ಯಾವುದೇ ರೀತಿ ಭಯ ಪಡುವಂಥದ್ದು ಬೇಡ. ಹಾಗಾದರೆ ಪಲ್ಸ್ ಪೋಲಿಯೋ ದಿನ ಯಾವಾಗ? ಪ್ರತಿ ವ ಹೌದು ಹೇಳ್ತೀನಿ ಬನ್ನಿ. ಪಲ್ಸ್ ಪೋಲಿಯೋ ಪ್ರತಿ ವರ್ಷಕ್ಕೆ ಎರಡರಿಂದ ಎರಡು ಅಥವಾ ಹೆಚ್ಚು ಬಾರಿ ಹಾಕ್ತಾರೆ. ಸರ್ಕಾರದಿಂದ ನಿರ್ದಿಷ್ಟವಾದ ರಾಷ್ಟ್ರೀಯ ಲಸಿಕೆ ದಿನ ಅಂತಲೇ ಅದನ್ನ ಘೋಷಣೆ ಮಾಡ್ತಾರೆ. ಆ ದಿನ ಎಲ್ಲ ಮಕ್ಕಳಿಗೂ ಲಸಿಕೆ ಕೊಡ್ತಾರೆ. ಹಾಗಾದರೆ ಲಸಿಕೆಯ ಪ್ರಯೋಜನಗಳ ಬಗ್ಗೆ ನೋಡೋಣ ಬನ್ನಿ. ಪೋಲಿಯೋ ರೋಗವನ್ನು ಸಂಪೂರ್ಣವಾಗಿ ತಡೆಗಟ್ಟುತ್ತದೆ. ಸೊ ಮಗು ಆರೋಗ್ಯವಾಗಿ ಇರುತ್ತದೆ ಇದರಿಂದ. ಮತ್ತು ದೇಶವನ್ನು ಪೋಲಿಯೋ ಮುಕ್ತವಾಗಿಸಲು ಸಹಾಯ ಮಾಡುತ್ತದೆ. ಹೌದಲ್ವ, ನಮಗೆ ಇದೇ ತಾನೇ ಬೇಕಾಗಿರೋದು.
ಹಾಗಾದರೆ ಪೋಷಕರಿಗೆ ಏನೇನು ಸಂದೇಶ ಇದೆ ನೋಡೋಣ ಅಲ್ವಾ? ಪ್ರಿಯ ಪೋಷಕರೇ, ನಿಮ್ಮ ಮಗು ಆರೋಗ್ಯವಾಗಿರಬೇಕಂದ್ರೆ ಪಲ್ಸ್ ಪೋಲಿಯೋ ದಿನ ಲಸಿಕೆ ತಪ್ಪದೇ ಹಾಕಿಸಿ. ಸೊ ಇದು ಸುರಕ್ಷಿತನೂ ಕೂಡ ಹೌದು ಮತ್ತು ಉಚಿತನೂ ಕೂಡ ಹೌದು. ಮತ್ತೇಕೆ ತಡ ಮಾಡ್ತೀರಾ? ನಿಮ್ಮ ನಿಮ್ಮ ಹತ್ತಿರ ಇರುವಂತಹ ಗೌರ್ಮೆಂಟ್ ಹಾಸ್ಪಿಟಲ್ಗಳಾಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ಗಳಾಗಿರ್ಬೋದು, ಅಥವಾ ಬೇರೆ ಗೌರ್ಮೆಂಟ್ ನಿಗದಿತಪಡಿಸುವ ಪಡಿಸಿರುವಂತಹ ಕೇಂದ್ರಗಳಾಗಿರ್ಬೋದು, ಮತ್ತು ಅಂಗನವಾಡಿ ಕೇಂದ್ರಗಳಾಗಿರ್ಬೋದು. ಸೊ ಇಲ್ಲೆಲ್ಲ ಹಾಕ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ಮಕ್ಕಳು ಮತ್ತು ನಿಮ್ಮ ಪಕ್ಕದ ಮನೆಯಲ್ಲಿ ಇರುವಂತಹ ಮಕ್ಕಳು, ಅಂದರೆ ಐದು ವರ್ಷದ ಒಳಪಟ್ಟಂತಹ ಮಕ್ಕಳಿದ್ದರೆ ಅವರಿಗೂ ಕೂಡ ತಿಳಿಸಿ. ಎರಡು ಹನಿ ಜೀವಮಾನ ರಕ್ಷಣೆ ಮಾಡುತ್ತದೆ. ಸೊ ನಮ್ಮ ಮಕ್ಕಳು ಆರೋಗ್ಯವಾಗಿರಲು ಮತ್ತು ನಮ್ಮ ಭಾರತ ಪೋಲಿಯೋ ಮುಕ್ತವಾಗಿರಲು ನಾವು ಪೋಲಿಯೋನ ಹಾಕಿಸ್ಬೇಕು. ಈ ಮಾಹಿತಿ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ಪೋಷಕರಿಗೆ ತಲುಪಲಿ. ಸೊ ಮತ್ತೇಕೆ ತಡ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲರ್ನ್ ವಿತ್ prathima. ಸೊ ಧನ್ಯವಾದಗಳು ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ.